ನಾವು ಆದ್ರೂ ನಮ್ಮ ಭಾವನೆಯನ್ನು ಕೆದರಿಸಿ ಈ ನಮ್ಗೆ ನಮಗೆ ಮಂಗ ಮಾಡಿದ್ರೆ ಮಾತ್ರ ಒಂದು ಎರಡು ಕೋಟಿಯ ಮೂರ್ತಿ ಮಾಡಲಿಕ್ಕೆ ಆಗದೆ ಎರಡೂವರೆ ಕೋಟಿ ರೂಪಾಯಿ ಕಲ್ಚರಲ್ ಕಾರ್ಯಕ್ರಮಕ್ಕೆ ಖರ್ಚು ಮಾಡಿ ಜನರ ದುಡ್ಡನ್ನು ತಿಂದು ಇವತ್ತು ನಾನೇ ಮಾಡಿದ ಸರಿ ಅಂತ ರೀತಿಯಲ್ಲಿ ಕೂಗುವವರಿಗೆ ಒಬ್ಬ ಅದನ್ನು ಕೂಗುದು ಇಟ್ಕೊಂಡು ದೊಡ್ಡ ಸ್ವರದಲ್ಲಿ ಹೇಳುದು ಅಂದ್ರೆ ಹೆದರಿ ಎಲ್ಲ ಓಡ್ತಾರಂತೇಳಿ ಓಡುವ ಕಾಲ ಹೋಗಿದೆ. ಅದು ಹೋಗುವ ಕಾರ್ಕಳದಲ್ಲಿ ಹೋಗಿ ಇನ್ನು ಓಡಿಸುದು, ಕಾರ್ಕಳದಿಂದ ಓಡಿಸುವ ಕಾಲ ಬಂದಿದೆ. ಈ ಒಂದು ಚಿಂತನೆಯಲ್ಲಿ ನಾವು ಇಳಿದ ಮೇಲೆ ಅದು ಯಾವುದೇ ಮುಲಾಜಿಲ್ಲ. ಒಳ್ಳೆ ಕೆಲಸ ಮಾಡಿದ್ರೆ ಯಾವ ಸುನೀಲ್ ಕುಮಾರ್ ಮಾಡಿದ ಒಳ್ಳೆ ಕೆಲಸ ಮಾಡಿದ್ದಾರೆ, ಥೀಮ್ ಪಾರ್ಕ್ ಒಳ್ಳೇದಾಗಿದೆ, ಇದು ಒಂದು ನಮ್ಮ ಪ್ರವಾಸ ಒಳ್ಳೆಯದಾಗಿದೆ, ನಾನೇ ಹೋಗಿ ಭಾಷಣ ಮಾಡಿದ್ದೇನೆ.
ನಿಮ್ಮ
ನಂಗೇನು ಗೊತ್ತು ಈ ನಮ್ಮನೆ ಸುಳ್ಳು ಹೇಳ್ತಾರಂತೆ.
ಉಪಮುಖ್ಯ
ಆಗಲೇ ಡೌಟ್ ಬಂದಿತ್ತು, ಇವರು ಚಿನ್ನದು ಮಾಡಿದಾರೋ ಕಂಚಿದ್ದು ಮಾಡಿದಾರೋ ಅಂತ. ಖಾಲಿ ಪೇಂಟ್ ಕೊಟ್ಟದ್ದು.
ಉಪಮುಖ್ಯಮಂತ್ರಿಗಳು ಬಂದು ಹೋದ ಮೇಲೆ ಏನಾದರೂ ತನಿಖೆ ವೇಗ ಪಡ್ಕೊಳ್ಬೋದಾ?
ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ನಮ್ಮ ಮುಖ್ಯ ಒಂದು ಬೇಡಿಕೆ ಅದು ಇದೆ ಅವರ ಜೊತೆಯಲ್ಲಿ ಈ ಬಗ್ಗೆ ಸಹ. ಅದರಲ್ಲಿ ನಂಗೇನು ಅದನ್ನು ತನಿಖೆ ಒಂದು ಸೈಡ್ ಆಯ್ತಲ್ಲ, ಇನ್ನೊಂದು ಸೈಡ್ ಅದನ್ನು ಸ್ಥಾಪಿಸ ಸ್ಥಾಪಿಸುವುದು ಸಹ ಏನು ನೋಡ್ಬೇಕಾಗ್ತದೆ. ಯಾಕಂದ್ರೆ ತುಂಬಾ ಜನ ಹೆದರ್ಸ್ತಿದ್ದಾರೆ. ಅಣ್ಣಲ್ಲಿ ಬ್ರಹ್ಮ ಬೈದರ್ಕಳದ್ದು ಹಿಂದೆದ್ದು ಅವರು ನಡೆದು ಹೋದ ಕಾಲಿನ ಪಾದ ಇತ್ತು, ಅಲ್ಲಿ ಒಂದು ಬಾವಿ ಇತ್ತು, ನೀರಿತ್ತು, ಎಲ್ಲವನ್ನು ಧ್ವಂಸ ಮಾಡಿ ಮಾಡಿ ನಾವು ಹೇಳಿದ್ರು ಅವರು ಕೇಳಲಿಲ್ಲ ಅವತ್ತು. ಮತ್ತೆ ನಿಮಗೆ ಹಿಂದೆ ನೋಡ್ಬೋದು, ಈಗ ಹೇಳುದಲ್ಲ ಸುನೀಲ್ ನೆಲ್ಲಿಗುಡ್ಡೆ ಅಂತ ಅವರೊಂದು ಅದರ ಬಗ್ಗೆ ಬಹಳ ವಿಶೇಷ ಹೇಳಿದ್ರು. ಆನಂತರ ಮಂಗಳೂರಿನ ತಮ್ಮಣ್ಣ ಶೆಟ್ಟಿ ಅವರು ಒಂದ್ಸಲ ಬಂದು ಸುಮಾರೆಲ್ಲ ಬಗ್ಗೆ ಹೇಳಿದ್ರು. ಮತ್ತೆ ಬೇರೆ ಬೇರೆ ಚಿಂತೆ, ಮತ್ತೆ ಕೆಲವೆಲ್ಲ ನಿಮ್ಗೆ ಗೊತ್ತುಂಟಲ್ಲ, ಊರಲ್ಲಿ ಎಲ್ಲ ಗೊತ್ತಿರ್ತದೆ, ಪಾಪ ಅವರೆಲ್ಲ ಭಾವನೆಯನ್ನು ವ್ಯಕ್ತಪಡಿಸಲಿಕ್ಕೆ ವೇದಿಕೆ ಇರುವುದಿಲ್ಲ. ಇಂಥವ್ರು ಹೇಳಿದ್ರಿಂದ ನಾನೇ ಹೇಳುದು ನಮ್ಮ ಪ್ರವಾಸೋದ್ಯಮ ಇನ್ನೊಂದು ಬರಬಾರ್ದು ಅಂತಲ್ಲ. ಆದ್ರೂ ಈ ದೇವರನ್ನು ಸ್ಥಾಪಿಸುವವರು ನೋಡಿ, ಈಗ ಕಾರ್ಕಳದಲ್ಲಿ ಗೊಮ್ಮಟ ಬೆಟ್ಟ ಉಂಟು, ಯಾರು ಯಾರ ಹಿಂದೆದಾಗಿ ಯಾರ ಕಾಲದಲ್ಲಿ ಆಗಿದೆ ಯಾರಿಗೆ ಗೊತ್ತಿದೆ. ಎಷ್ಟು ಚಂದ ಭಗವಾನ್ ಬಾಹುಬಲಿಯ ಬೆಟ್ಟ ಇದೆ. ಅಲ್ಲೆಲ್ಲ ಏನಾದ್ರು ಒಂದು ಇವತ್ತಿಗೂ ಏನಾದ್ರು ಒಂದು ಹೆಚ್ಚು ಕಡಿಮೆ ಉಂಟಾ? ಇವರಿಗೆಲ್ಲ ಏನು ಅಷ್ಟು ಅವಸರ? ಏನು ಇವರೇ ಒಬ್ಬರು ಇದ ಕಾರ್ಕಳ ಇವರು ಬಂದ ಮೇಲೆ ಉದ್ಭವಿಸಿದ ಉದ್ಭವ ಅದು. ಹಿಂದೆ ಕಾರ್ಕಳ ತಾಲೂಕು ಇರ್ಲಿಲ್ವಾ? ನಮ್ಮ ವೀರಪ್ಪ ಮೊಯ್ಲಿ ಕಾರ್ಕಳವನ್ನು ಎಷ್ಟು ಚಂದವಾಗಿ, ಎಷ್ಟು ಒಂದು ಸ್ವಚ್ಛ ಹಸ್ತದಿಂದ ಒಂದೇ ಒಂದು ಯಾವುದೇ ನಿಮ್ಮ ಒಂದು ಏನ್ ಹೇಳ್ತಾರೆ ಕಪ್ಪು ಚುಕ್ಕೆ ಇಲ್ಲದೆ ರಾಜ್ಯವನ್ನು ನಡೆಸಿದ್ದಾರೆ. ಈ ದೇಶವನ್ನು ಮಂತ್ರಿ ಕೆಲಸ ಮಾಡಿ ನಮ್ಮ ಗೋಪಾಲ್ ಭಂಡಾರಿ ಅವರು ಪಾಪ ಅವರ ಹತ್ರ ಸ್ವಂತಕ್ಕೆ ಏನು ಕಾಸಿಲ್ಲ ಇದ್ರು ಯಾವತ್ತೂ ಕಾಸಿಗಾಗಿ ಒಬ್ಬರು ಟೀ ಕೈ ಕೈ ಚಾಚಿದವರಲ್ಲ ಗೋಪಾಲ್ ಭಂಡಾರಿ ಅವರು. ಶುದ್ಧವಾಗಿ ವೀರಪ್ಪ ಮೊಯ್ಲಿಯವರ ಹಿಂದುಗಡೆ ಸುಮಾರು ನಲವತ್ತು ವರ್ಷ ತನ್ನ ಸ್ಪಷ್ಟ ರಾಜಕಾರಣ ಮಾಡಿ ಅವರನ್ನೆಲ್ಲ ನಾವು ನೋಡ್ಕೊಂಡು ಬಂದವರು. ಅದರಿಂದಾಗಿ ಇಂಥವರನ್ನೆಲ್ಲ ಒಂದು ರಾಜಕೀಯವಾಗಿ ಅಂತಲ್ಲ, ಸಮಾಜ ದ್ರೋಹಿಗಳು, ಇವರನ್ನು ಹಿಂದೂ ಸಮಾಜದಿಂದ ಬಹಿಷ್ಕರಿಸಬೇಕು. ಇವರನ್ನು ಆ ವಿಷಯವನ್ನು ಡಿಸ್ಕಸ್ ಮಾಡಲಿಕ್ಕೆ ಉಂಟೆ. ಅದನ್ನು
ಅಲ್ಲ, ಒಂದು ಉಪಮುಖ್ಯಮಂತ್ರಿಗಳನ್ನು ಕರ್ಕೊಂಡು ಹೋಗಿ ಒಂದು ವಸ್ತುಸ್ಥಿತಿ ಅವರಿಗೆಲ್ಲ ತೋರಿಸಿದ್ರೆ ಒಂದು ನಿಮಗೆ
ಅವರು ಹೋಗುದು ಅದೇ ದಾರಿಯಲ್ಲಿ ಹೋಗ್ತಾ ಇರ್ತಾರೆ. ಅದು ಅದು ಅಂದ್ರೆ ಕಾರ್ಯಕ್ರಮದ ಜೋಡಣೆ ಬಗ್ಗೆ ನೋಡ್ತೇವೆ. ನಾನು ಅವರ ಹತ್ರ ಈ ಬಗ್ಗೆ ನಾವು ನಿಮ್ಮ ಹತ್ರ ಮೊನ್ನೆ ಮಾತಾಡೋದಕ್ಕಿಂತ ಮೊದಲು ಮಾತಾಡಿದ್ದೇನೆ. ಈಗ ಮೊನ್ನೆ ಇದು ಆದ ನಂತರ ಸಹ ನಿನ್ನೆ ಎಲ್ಲ ಮೊನ್ನೆ ನಮ್ಮ ಎಲ್ಲ ಪರಾಜಿತ ಅಭ್ಯರ್ಥಿಗಳ ಒಂದು ಎಂಬತ್ತಾರು ಜನರನ್ನು ಮೀಟಿಂಗ್ ಕರೆದಿದ್ರು. ಆ ದಿವಸ ಸಹ ನಾನು ನನ್ನ ಸಭೆಯಲ್ಲಿ ನಮ್ಮ ಕಾರ್ಕಳದ ಸಮಸ್ಯೆ ಬಗ್ಗೆ ನಾನು ಈ ವಿಚಾರವನ್ನೇ ಪ್ರಸ್ತಾಪಿಸಿದ್ದು. ಒಂದು ನೆಗೆದಿಗೆ ಬಿದ್ದಂತ ಒಂದು ನಮ್ಮಲ್ಲಿ ಪರಶುರಾಮ ಥೀಮ್ ಪಾರ್ಕ್ ಇದೆ, ಅದನ್ನು ಅದರಲ್ಲಿ ಯಾರು ತೊಂದರೆ ಮಾಡಿದ್ದಾರೆ ಅದನ್ನು ಪತ್ತೆ ಹಚ್ಚಿದ್ದು ಅವರಿಗೆ ಅವರನ್ನು ಪನಿಷ್ ಮಾಡುದು ಮತ್ತು ಅವರಿಂದ ಅದನ್ನು ಸರಿಪಡಿಸುವುದು ಒಂದು ವಿಚಾರ. ಇನ್ನೊಂದು ವಿಚಾರ, ಅದನ್ನು ಪುನರ್ ನಿರ್ಮಿಸಿ ಆಗ್ಬೇಕು. ಹೇಗೆ ಕೇಳಿದ್ರೆ ಅದು ಯಾರ್ದು ಮನೆ ಸೊತ್ತಲ್ಲ, ನಾನು ಮೊನ್ನೆ ಸಹ ಹೇಳಿದೆ, ಅದು ಯಾರ್ದು ಮನೆ ಸೊತ್ತಲ್ಲ, ಅದು ಸರ್ಕಾರದ ಸೊತ್ತು, ಮತ್ತೊಂದು ಬೆಟ್ಟದಲ್ಲಿರುವ ಸೊತ್ತು. ಹಾಗಿರುವಾಗ ಅದನ್ನು ಏಕಾಏಕಿ ಅದನ್ನು ಯಾವುದರಲ್ಲಿ ಇಡಬೇಕು, ಏನ್ ಮಾಡ್ಬೇಕಂತ ನಿರ್ಧರಿಸಿ ಉದಯ ಶೆಟ್ಟಿ ಯಾರಲ್ಲ ಅಥವಾ ಹಿಂದಿನ ಮಾಜಿ ಸಚಿವರು ಯಾರಲ್ಲ, ಅದನ್ನು ಅಲ್ಲಿ ಚಿಂತಕರ ಚಾವಡಿ ಅಂತ ಅದನ್ನು ಮಾಡಿ ಅವ್ರ ಹತ್ರ ಡಿಸ್ಕಸ್ ಮಾಡಿ ಮತ್ತೆ ಅದನ್ನು ಮಾಡ್ಕೊಂಡು ಹೋಗ್ಬೇಕು. ದುಡ್ಡು ಸರ್ಕಾರ ದುಡ್ಡು ಪೋಲಾಗುವುದು ಹಾಗೆ ಆಗಿದೆ, ಮುಂದೆ ಸಾಗಬಾರ್ದು, ಮುಂದೆ ನೆಗೆ ಪಟಲಿಗೆ ಅದು ಬೀಳಬಾರ್ದು. ಯಾಕಂದ್ರೆ ಕಾರ್ಕಳದಲ್ಲಿ ಅದೆಲ್ಲ ಯೋಜನೆ ಹಾಗೆ ಆಗ್ತಾ ಉಂಟು. ಎಣ್ಣೊಳೆಯಲ್ಲಿ ಒಂದು ಡ್ಯಾಮ್ ಆಗಿತ್ತು, ಈ ಬಗ್ಗೆ ಹೇಳ್ಬೇಕಾಗ್ತದೆ ನೀವು ಕೇಳಿದ ಕೂಡಲೇ. ಯಾಕಂದ್ರೆ ಸುಮಾರು ನೂರ ನಲವತ್ತು ಕೋಟಿಯ ಡ್ಯಾಮ್ ಇವತ್ತು ನಿಷ್ಪ್ರಯೋಜಕವಾಗಿ, ಪ್ರಯೋಜನ ಇಲ್ಲದಾಗಿ ಕೇವಲ ಒಂದು ಕಿಲೋಮೀಟರ್ ಕೆಳಗೆ ಮಾಡಿದ್ರೆ ಇವತ್ತು ಡ್ಯಾಮಿನ ಕೆಳಗೆ ನೀರುಂಟು, ಮೇಲೆ ನೀರಿಲ್ಲ, ಕೇಳುವವರೇ ಇಲ್ಲದ ಪರಿಸ್ಥಿತಿ ಆಗಿದೆ. ಆ ರೀತಿ ಹೇಸಿಗೆ ಯೋಜನೆ ನೀವು ಒಂದೇ ಕಿಲೋಮೀಟರ್ ಮಾಡಿ ಇವತ್ತು ನೀವು ತಾವೆಲ್ಲ ಬರ್ಬೇಕು ಸರ್, ತಾವ ಎನ್ನುವಳೆಯಲ್ಲಿ ಒಂದು ಸರ್ವೆ ಮಾಡಬೇಕು, ನಾನು ಕರ್ಕೊಂಡು ಹೋಗ್ತೇನೆ, ನೀವು ಬನ್ನಿ ನನ್ನೊಟ್ಟಿಗೆ. ಅದರ ಕೆಳಗಡೆ ಏನು ನೀರಿದೆ, ಏನ್ ಹೇಳ್ತಾರೆ, ನೆಲ ಇಲ್ಲದ ಗುಂಡಿ ಅಂತ ನಮ್ಮ ತುಳುವಿನಲ್ಲಿ ನೆಲದ ಹತ್ರ ಗುಂಡಿ ಅಂತ ಹೇಳ್ತಾರೆ. ಅಂತಹ ಗುಂಡಿಯಲ್ಲಿದೆ ಒಂದು ಕಿಲೋಮೀಟರ್ ಮಾಡಿದ್ರೆ ಇಡೀ ಕಾರ್ಕಳಕ್ಕೆ ನೀರಾವರಿ ಯೋಜನೆಯನ್ನು ಮಾಡಬಹುದು. ಇವತ್ತು ನೂರ ನಲವತ್ತು ಕೋಟಿ ಹಣವನ್ನು ನೀರಲ್ಲಿ ಹಾಕಿದ್ದಾರೆ. ಹಾಗೆ ಈ ಪರಶುರಾಮ ಥೀಮ್ ಪಾರ್ಕ್ ಇದ್ದು ಪ್ರಾಜೆಕ್ಟ್ ಹದಿನೈದು ಕೋಟಿ ಅದು ಎಷ್ಟೊಂದು ಏಳು ಕೋಟಿ ರೂಪಾಯಿ ಬಿಡುಗಡೆಯಾಗಿ ಆಗಿದೆ. ಇವತ್ತು ಜನ ಎಲ್ಲ ನೋಡಿ ನಗರ್ತಿದ್ದಾರೆ, ಯಾರು ಉದಯ ಶೆಟ್ಟಿ ಕಾರಣವ? ನಾನು ಕಾರಣ ಅಂದ್ರೆ ನೀವು ಹೇಳಿ, ನನಗೆ ಕೇಳಬೇಕು, ನಾನು ಹೇಳ್ತೇನೆ. ನಾನು ಕೇವಲ ತಪ್ಪು ಮಾಡಿದ್ದಾರೆ, ಇನ್ನು ಜನರ ತಲೆ ಮೇಲೆ ಬೀಳುವುದು ಬೇಡ, ಅದು ಹೌದಾ ಅಲ್ವಾ ನೋಡಿ ಅಂತ ಹೇಳಿದ್ರು. ಅದನ್ನು ನೋಡಿದ್ದು, ಮಾಡಿದ್ದು, ಕಿತ್ತು ತಗೊಂಡು ಹೋಗಿದ್ದು, ಮಾಡಿದ್ದು ಎಲ್ಲವೂ ನಮ್ಮ ಜಿಲ್ಲಾಡಳಿತ. ಜಿಲ್ಲಾಡಳಿತವೇ ಇದಕ್ಕೆಲ್ಲ ಕಾರಣ. ಮಾಡುವಾಗಲೂ ಜಿಲ್ಲಾಡಳಿತದ ಕಾರಣ. ಕಣ್ಣು ಮುಚ್ಚಿ ಕೂತ್ಕೊಂಡಿದ್ದಾರ ಜಿಲ್ಲಾಡಳಿತ? ಯಾಕೆ ಅದನ್ನು ಹಿಂದೆ ಸರ್ಕಾರ ಇರುವಾಗ ಅದನ್ನು ಮಾಡಬಾರ್ದಿತ್ತು? ಎರಡ್ ಸಾವಿರದ ಇಪ್ಪತ್ತ ಮೂರು ಜನವರಿ ಇಪ್ಪತ್ತ ಮೂರಕ್ಕೆ ರಾಜ್ಯದ ಮುಖ್ಯಮಂತ್ರಿಯಾದ ಬೊಮ್ಮಾಯಿ ಅವರು ಬಂದು ಅದನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರು ಹೋಗಿ ಎರಡು ತಿಂಗಳಲ್ಲಿ ಈ ಯೋಜನೆಗೆ ಜಾಗವನ್ನೇ ಮಂಜೂರಾತಿಯನ್ನು ಏನು ಕ್ಯಾನ್ಸಲ್ ಮಾಡಲಾಗಿದೆ ಅಂತ ಬಂದಿದೆ. ಎಲ್ಲ ಕಾಪಿ ನಿಮ್ಗೆ ಎರಡನೇ ತಿಂಗಳು ಬಿಟ್ಟು ಇದನ್ನು ಕ್ಯಾನ್ಸಲ್ ಮಾಡಿದೆ ಅಂತ ಮಾಡಿದ್ದಾರೆ. ಅವರೇ ಬಂದು ಉದ್ಘಾಟನೆ ಮಾಡುದು, ಅವರೇ ಸರ್ಕಾರ, ಇವರೇ ಸಚಿವರು, ಅವರ ಯೋಜನೆಯನ್ನು ರದ್ದುಪಡಿಸಲಾಗಿದೆ ಅಂತ. ನೀವು ಇವತ್ತು ಹೋದ್ರೆ ಕಾರ್ಕಳ ತಾಲೂಕು ಆಫೀಸಲ್ಲಿ ಕಾಪಿ ತಗೊಳ್ಬೋದು, ಅಥವಾ ನಮ್ಮ ಯರ್ಲಪಾಡಿ ಗ್ರಾಮ ಪಂಚಾಯತಿಯಲ್ಲಿ ಅಲ್ಲಿ ಕಾಪಿ ತಗೊಳ್ಬೋದು. ಹಾಗಿರುವಾಗ ಇನ್ನೂ ಆ ಬಗ್ಗೆ ಹಾಸ್ಯಾಸ್ಪದ ಆಗಬಾರ್ದು, ಅದಕ್ಕೊಂದು ಏನಾದರೂ ಪ್ರಶ್ನೆ ಚಿಂತನೆ ಮಾಡಿ ಮಾಡ್ಬೇಕಂತ ನಾನು ಮೊನ್ನೆ ನಿಮ್ಮ ಹತ್ರ ನನ್ನ ವಿಚಾರ ನಿಮ್ಮ ಹತ್ರ ಹೇಳ್ಕೊಂಡದ್ದು.
ಮತ್ತೆ ಅದಕ್ಕೂ ಸ್ವಲ್ಪ ಟೀಕೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗಿದೆಯಲ್ಲ, ನನ್ನ
ನೋಡಿ, ದುಷ್ಟಶಕ್ತಿಗಳಿಗೆ ನಡುಕ ಶುರುವಾಗುವುದು ನಿಮಗೆ ಗೊತ್ತಿದ್ದದ ವಿಚಾರ. ಆ ನವೀನ್ ನಾಯಕ್ ಅಂತ ಒಬ್ಬರಿದ್ದಾರೆ ಈಗ ಆದ ಅಧ್ಯಕ್ಷರು, ಅವರಿಗೆ ಸರಿನೇ ಇಲ್ಲ. ಯಾಕಂದ್ರೆ ಬಾಯಿ ಬಂದೆಲ್ಲ ಮಾತಾಡ್ತಾರೆ. ಯಾಕಂದ್ರೆ ಅವರು ಮಾಡುವ ಕಳ್ಳ ಕೆಲಸವನ್ನೆಲ್ಲ ಮುಚ್ಚಿಡ್ಲಿಕ್ಕೋಸ್ಕರ ಹೀಗೆ ಒಂದೊಂದು ಅವರ ಹಿಂದ್ಗಡೆ ಕೂತ್ಕೊಂಡು ಸ್ಟೇಟ್ಮೆಂಟ್ ಕೊಡುದು. ಅದೇ ನಿಜವಾಗಿಯೂ ನಾನು ಹೇಳ್ತೇನೆ, ಬಿಜೆಪಿ ಇರ್ಬೋದು, ಸಂಘ ಯಾರೇ ಇರ್ಬೋದು, ಅಲ್ಲಿ ನಿಜವಾಗಿ ಒಂದು ಬರುವವರು ಯಾರು ಮಾತಾಡೋದಿಲ್ಲ. ಇವರ ಹಿಂದೆ ತಿರುಗೋ ಪಟ್ಲ ಮಾತ್ರ ನಾಲ್ಕು ಜನ ಮಾತಾಡೋದು. ಅದ್ರ ಬಗ್ಗೆ ಆಗ ಕೊಡ್ಲಿ ಯಾರಾದ್ರೂ ಒಬ್ರು ಈಗ ಚಿಂತಕರಿದ್ದಾರೆ, ಸುಮಾರು ಜನ ಇದ್ದಾರೆ, ಅವ್ರು ಹೇಳಿ ಅದು ಸರಿ ಉಂಟು ಅಂತ ಹೇಳಿ.
ಅಲ್ಲಿ ಬೊಬ್ಬೆ ಇದ್ದಾರೆ ಕಾರ್ಕಳದಲ್ಲಿ, ದೊಡ್ಡ ಬಿಜೆಪಿ ನಾಯಕರು ಅವರು ಸಹ, ಅವ್ರು ಹೇಳಿ ಅದರ ಸ್ಟೇಟ್ಮೆಂಟ್ ಅನ್ನು. ಅಥವಾ ಬೇರೆ ಇದ್ದಾರೆ ಹಿಂದಿನ ಒಬ್ಬ ತುಂಬಾ ಹಿರಿಯ ಅವರು ಹೇಳಿ, ಇದು ಉದಯ ಶೆಟ್ಟಿ ಅದನ್ನು ಅದು ಯಾವುದು ನಕಲಿ ಮೂರ್ತಿ ಅಂತ ಹೇಳಿ ತಪ್ಪು, ಅಥವಾ ಅಲ್ಲಿ ಪ್ರಶ್ನಾ ಚಿಂತನೆ ಮಾಡಿ ಮುಂದೆ ಯೋಚನೆ ಮಾಡಬೇಕು ತಪ್ಪು. ಈಗ ಕಾಪು ದೇವಸ್ಥಾನ ಆಗ್ತಾ ಉಂಟು, ಸುಮಾರು ನೂರು ಕೋಟಿ ಯೋಜನೆ ಮಾಡಿದ್ದಾರೆ. ಇದು ಧಾರ್ಮಿಕ ದತ್ತಿ ಇಲಾಖೆ ಒಳಪಟ್ಟ ದೇವಸ್ಥಾನ ಅಲ್ವಾ? ಅಲ್ಲಿ ಪ್ರಶ್ನಾ ಚಿಂತನೆ ಆಗ್ತಾ ಇಲ್ವಾ? ಅಲ್ಲಿ ಕಾರ್ಯಕ್ರಮ ನಡೀತಾ ಇಲ್ವಾ? ಅದು ಯಾರು ಒಬ್ಬರದ್ದು ಯಾರ್ದು ಆರ್ ಟಿ ಸಿಯ? ಅದು ಸರ್ಕಾರ ಸೊತ್ತದು. ಆದ್ರೆ ಇವತ್ತು ನಮ್ಮ ಜನರ ಭಾವನೆ ಮತ್ತೆ ಭಕ್ತಿಯ ಶಕ್ತಿ ಎಷ್ಟು ಉಂಟು ಅಂತ ಹೇಳಿದ್ರೆ ಆ ದೇವಸ್ಥಾನ ನಿದರ್ಶನ.
ಬಿಜೆಪಿಯವರಿಗೆ ಅಸಮಾಧಾನ ಇದೆ ಅಂತ ಹೇಳುದು ಇದರ ಬಗ್ಗೆ.
ಎಲ್ಲರಿಗೂ ಬಿಜೆಪಿ ಸಮಸ್ತ ಕಾರ್ಕಳ ಸುನೀಲ್ ಕುಮಾರ್ ಮತ್ತು ಅವರ ಹಿಂದೆ ತಿರುಗುವ ಒಂದಷ್ಟು ಪಟ್ಲಾಮಿಗೆ ಬಿಟ್ಟು ಯಾರೊಬ್ಬ ನಾನೊಬ್ಬ ಧಾರ್ಮಿಕ ಚಿಂತನೆ ಇಲ್ಲವ, ಧಾರ್ಮಿಕ ಭಾವನೆ ಇಲ್ಲವ, ದೇವರನ್ನು ನಂಬುವಂತ ಯಾರು ಹೇಳ್ತಾನ ಅವನಿಗೆ ಆ ಬಗ್ಗೆ ಎಲ್ರಿಗೂ ನನ್ನ ಹತ್ರ ಅಷ್ಟು ಜನ ಹೇಳಿದಕ್ಕೋಸ್ಕರ ನಿಮ್ಮ ಹತ್ರ ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ದು. ನಾನು ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ, ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ, ಉದಾಹರಣೆ ಹೀಗೆ ಒಂದು ಮಾಡುದ ಮಾರ ಮನುಷ್ಯ ಆಗ್ಲಿ, ಓಟಿಗಾಗಿ ಏನೇ ಮಾಡ್ಲಿ ಮಾರ, ದುಡ್ಡು ಮಾಡಲಿ, ಲಂಚ ಹೊಡಿಲಿ, ಇದನ್ನು ಮಾಡುದ ಆಯ್ತು. ಅವರು ದುಡ್ಡು ಹೊಡೆದಿದ್ದಾರೆ, ದುಡ್ಡು ಹೊಡೆದಿದ್ದಾರೆ, ಅವ್ರು ಬರುವಾಗ ಹೇಗಿದ್ರು, ಈಗ ಹೇಗೆ ಆದ್ರು, ಏನು ಮಾಡಿದ್ದಾರೆ, ಏನು ಅವರ ಚರಿತ್ರೆ ಎಲ್ಲ ಜಗ ಜಾಗ ಆಗಿದೆ. ಎರಡು ವರ್ಷದಲ್ಲಿ ಮನುಷ್ಯ ಎಷ್ಟು ಶ್ರೀಮಂತ ಆಗೋದು ದುಡಿಬೇಕು. ಇದರಲ್ಲಿ ನಡುಕು ಹುಟ್ಟುದಂತಾರಲ್ಲ, ಅಂದ್ರೆ ಅಲ್ಲಿ ಅಷ್ಟಮಂಗಲಕ್ಕೆ ಸ್ಪಷ್ಟತೆ ಬರ್ತದೆ ಏನಂತೇಳಿ. ಅಲ್ಲಿ ಮೂರ್ತಿ ಬೇಕೋ ಬೇಡವೋ, ಮಾಡೋದು ಯಾವ್ದು ಇಡ್ಬೇಕು, ಕಲ್ಲಿದ್ದು ಇಡ್ಬೇಕು, ಕಂಚಿ. ನಾನು ಯಾರು ಹೇಳಲಿಕ್ಕೆ, ಈಗ ಸುನೀಲ್ ಕುಮಾರ್ ಯಾರು ಹೇಳಲಿಕ್ಕೆ? ಇವರು ಸರ್ಕಾರ ಉಂಟು ದುಡ್ಡು ಖರ್ಚು ಮಾಡ್ಬೋದು ಅಂತೇಳಿ ಏನೋ ಆಯ್ತು, ಅಲ್ಲಿ ಹೋಟೆಲ್ ಮಾಡಲಿ, ಅಲ್ಲಿ ರೋಡ್ ಮಾಡಲಿ, ಬೆಟ್ಟವನ್ನು ಡೆವಲಪ್ ಮಾಡಲಿ, ಎಲ್ಲ ಮಾಡಲಿ, ಅವರ ಪಟ್ಟ ಜಾಗವನ್ನು ಮಾಡಲಿ. ಸರ್ಕಾರ ಜಾಗ, ಸರ್ಕಾರ ದುಡ್ಡು ವ್ಯಯಿಸುವಾಗ ಸಾವಿರ ಸಲ ಯೋಚನೆ ಮಾಡಿ ಮಾಡಬೇಕು. ಅವರ ಸ್ವಂತ ಜಾಗ ಮಾಡಿ ನಾವು ಸಂತೋಷ, ನಮಗೊಂದು ಅವಕಾಶ ಕೊಟ್ಟರೆ ನಾವು ಸಾಲಿ ಹೋಗ್ತೇವೆ, ಏನು ಬೇಜಾರಿಲ್ಲ ನಮ್ಗೆ, ಯಾರು ಮಾಡಿದ್ರು ನಾವು ಹೋಗ್ತೇವೆ, ನಮ್ಗೆ ಏನು ನಮ್ದು ಯಾರು ನಿರ್ವಹಿಸ ಅಗತ್ಯ ಇಲ್ಲ, ಪ್ರವಾಸೋದ್ಯಮ ಒಳ್ಳೆಯದಾದ್ರೆ. ಇದು ಸರ್ಕಾರದ ಸೊತ್ತನ್ನು ಮಾಡುವಾಗ ಸರ್ಕಾರ ಹತ್ರ ಕೇಳಿಕೊಂಡು ಅದಕ್ಕಾದ ನೀತಿ ನಿಯಮ ವ್ಯವಸ್ಥೆ ಅದನ್ನೆಲ್ಲ ಮಾಡ್ಕೊಂಡು ಮಾಡಿ, ನನ್ನದಂತ ಮಾಡಬಾರ್ದು, ನಮ್ಮದಂತ ಮಾಡಬೇಕು. ನಾವ್ಯಾರು? ನಾವು ಜನರು ಓಟ್ ಕೊಟ್ಟು ಆರಿಸಿದ್ರೆ ಜನರ ಸೇವೆ ಮಾಡ್ಲಿಕ್ಕೋಸ್ಕರ ಬರುವವರು, ಜನರ ಹೆಸರಲ್ಲಿ ದುಡ್ಡು ಅಂತ ಅಂದ್ಕೊಂಡು ಲೂಟಿ ಹೊಡಿಲಿಕ್ಕೆ ಬರುವವರಲ್ಲ ನಾವು, ಜನರ ಸೇವೆ ಮಾಡ್ಲಿಕ್ಕೆ ಬರುವವರು. ಸೇವಾ ಮನೋಭಾವನೆಯಿಂದ ಇದ್ರೆ ಅದು ಚಂದ ಇರ್ತದೆ ಆ ರಾಜಕೀಯ. ಬೇರೆಯವರಿಗೆ ಉದಯ ಶೆಟ್ಟಿಯ ಬಗ್ಗೆ ಮಾತಾಡಿ ನಿದ್ದೆ ಬರುವುದಿಲ್ಲ, ಏನು ಮಾಡ್ಲಿಕ್ಕಿಲ್ಲ, ಆಗ್ಲೇ ಒಂದಷ್ಟು ಪ್ರಚಾರ ಆಗ್ತದೆ. ನಾನು ಅಷ್ಟಮಂಗಲ ಏನು ನಮ್ಮ ಹಿಂದೂ ಧಾರ್ಮಿಕ ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಸಣ್ಣ ಒಂದು ಭೂತಸ್ಥಾನ ಮಾಡ್ಬೇಕಾದ್ರೂ ಅದನ್ನು ಕೇಳಿ ಮಾಡೋದು ಕ್ರಮ. ನಾನು ಅದನ್ನು ಮಾಡಿ ಮಾಡಿ ಅದನ್ನು ಸಲಹೆ ಕೊಟ್ಟರು, ನಾನು ಮಾಡ್ತೇನೆ ಅಂತ ಹೇಳಿದ ಮೊನ್ನೆ ನಿಮ್ಮ ಹತ್ರ. ಚಿಂತಕರ ಚಾವಡಿ ಮಾಡಿ ಗೊತ್ತಿದ್ದವರ ಹತ್ರ ಕೇಳಿಕೊಂಡು ಅದನ್ನು ಮುಂದುವರಿಸಬೇಕಂತ ನನ್ನ ಸಲಹೆಯನ್ನು ಕೊಟ್ಟದ್ದು. ಅದಕ್ಕೊಂದು ಅಷ್ಟು ಜನ ಹಾರಿ ಬಿದ್ದರು. ನಾನು ಕೇಳಿದೆಲ್ಲ, ದುಷ್ಟಶಕ್ತಿಗಳಲ್ಲಿ ಕೆಟ್ಟ ನಡುಕ, ಏನು ಮಾಡ್ಲಿಕ್ಕಿಲ್ಲ.